ವೀಕ್ಷಕರೇ ನಮಸ್ಕಾರ, ನಾನು ರಾಘವೇಂದ್ರ ಗುಡಿ. ಭಾರತ ಕ್ರೀಡಾಭಿಮಾನಿಗಳಿಗೆ ಬಿಗ್ ಶಾಕ್ ಇವತ್ತೆದುರಾಗಿದೆ. ಬೆಳ್ಳಿ ಅಥವಾ ಚಿನ್ನ ಗೆದ್ದೇ ಗೆಲ್ತಾರೆ ಕುಸ್ತಿಯಲ್ಲಿ, ಪ್ರಥಮ ಮಹಿಳಾ ಕುಸ್ತಿಪಟು ಆಗ್ತಾರೆ ಅಂತ ಹೇಳಿ ಇಡೀ ದೇಶ ಕನಸನ್ನ ಕಟ್ಕೊಂಡಿತ್ತು ವಿನೇಶ್ ಫೋಗಟ್ ಅವರ ಮೇಲೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಹೃದಯವನ್ನೇ ಒಡೆದು ಹಾಕುವಂತ ಸುದ್ದಿ ಫ್ರಾನ್ಸ್ನಿಂದ ಬಂದಿದೆ. IOC ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಇಡೀ ದೇಶವನ್ನ ಇವತ್ತು ದಿಗ್ಭ್ರಮೆಗೆ ದೂಡ್ತಾ ಇದೆ. You Susaki ರೀತಿಯಾಗಿರ್ತಕ್ಕಂಥ ವರ್ಲ್ಡ್ ರೆಸ್ಲಿಂಗ್ ನಂಬರ್ 1 ಚಾಂಪಿಯನ್ ಅನ್ನೇ ಸೋಲ್ಸಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ರು. ನಿನ್ನೆ ಕೂಡ ಅಭೂತಪೂರ್ವವಾಗಿರ್ತಕ್ಕಂಥ ಪ್ರದರ್ಶನವನ್ನ ತೋರಿ ಫೈನಲ್ಗೆ ಲಗ್ಗೆಯನ್ನ ಇಟ್ಟಿದ್ರು ವಿನೇಶ್ ಫೋಗಟ್. ಬಹುತೇಕವಾಗಿ ಅವರು ಈ ಬಾರಿ ಚಿನ್ನವನ್ನ ಗೆದ್ದೇ ಗೆಲ್ತಾರೆ ಅಂತ ಇಡೀ ದೇಶ ಕಾತರದಿಂದ ಕಾಯ್ತಾ ಇತ್ತು. ಆದ್ರೆ ಅವರ ತೂಕದಲ್ಲಿ ವ್ಯತ್ಯಾಸ ಇದೆ ಅಂತ ಒಂದು ಚಿಕ್ಕ ಕಾರಣವನ್ನ ಕೊಟ್ಟು IOC ಇವತ್ತು ಅವರನ್ನ ಡಿಸ್ಕ್ವಾಲಿಫೈ ಮಾಡಿದೆ. ಹೀಗಾಗಿ ಈ ಬಾರಿ 50 ಕೆಜಿ ವಿಭಾಗದಲ್ಲಿ, ಕುಸ್ತಿ ವಿಭಾಗದಲ್ಲಿ ಕೇವಲ ಚಿನ್ನ ಮತ್ತು ಬ್ರೌನ್ಸ್ ಅಂದ್ರೆ ಕಂಚು, ಇದಕ್ಕಾಗಿ ಹೋರಾಟ ನಡೆಯುತ್ತೆ. ನಿಜಕ್ಕೂ ಕೂಡ ಇದು ಹೃದಯ ವಿದ್ರಾವಕವಾಗಿರ್ತಕ್ಕಂತಹ ಅನುಭವ. ಸಾಕಷ್ಟು ಕಳೆದ ಒಂದು ವರ್ಷದಿಂದ ಗಮನಿಸ್ತಾ ಇದ್ದೀವಿ, ವಿನೇಶ್ ಫೋಗಟ್ ಇರಬಹುದು, ಈ ರೀತಿಯಾಗಿರ್ತಕ್ಕಂಥ ಕುಸ್ತಿ ಪಟುಗಳು ಒಂದು ಕಡೆ ಗ್ರೌಂಡ್ ನಲ್ಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ರು ಬ್ರಿಜ್ ಭೂಷಣ್ ಸಿಂಗ್ ಅವರ ವಿರುದ್ಧ, ಮತ್ತೊಂದು ಕಡೆ ಕುಸ್ತಿಗಾಗಿ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ರು. ಆ ಬಾರಿ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು ವಿನೇಶ್ ಫೋಗಟ್, ನಾನು ಚಿನ್ನವನ್ನ ಗೆದ್ದು ಬ್ರಿಜ್ ಭೂಷಣ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳ್ತೇನೆ ನಾನು ಗೆದ್ದೆ ಅಂತ ಹೇಳಿ. ಆದ್ರೆ ಅವೆಲ್ಲ ಕೂಡ ನಿರಾಸೆಗೆ ಕಾರಣ ಆಗಿದ್ದಾವೆ. IOC ತೆಗೆದುಕೊಂಡ ಈ ನಿರ್ಧಾರದ ಹಿಂದೆ ಯಾವೆಲ್ಲ ಥಾಟ್ ಪ್ರೊಸೆಸ್ ಇತ್ತು ಅದು ಕೂಡ ಕನ್ಫ್ಯೂಸಿಂಗ್ ಆಗಿದೆ. ಯಾಕಂದ್ರೆ IOC ಕೊಟ್ಟಿರ್ತಕ್ಕಂಥ ಕಾರಣ ಏನಂದ್ರೆ ವಿನೇಶ್ ಫೋಗಟ್ ಅವರ ತೂಕದಲ್ಲಿ 100 ಗ್ರಾಮ್ಸ್ ಅಂದ್ರೆ 100 ಗ್ರಾಮ್ ಮಾತ್ರ ಹೆಚ್ಚು ಆಗಿತ್ತು. ಭಾರತದ ಡೆಲಿಗೇಷನ್, ಭಾರತ ಸಾಕಷ್ಟು ಕೋರಿಕೆಯನ್ನ ಇಟ್ಟಿದ್ರು ನಮ್ಮ ಮುಂದೆ, ಒಂದು ಅವಕಾಶವನ್ನ ಕೊಡಿ, ಆ 100 ಗ್ರಾಂ ತೂಕವನ್ನ ಅವರು ಕರಗಿಸ್ಕೊಳ್ತಾರೆ. ಆದ್ರೆ ಅದು ಸಾಧ್ಯ ಇಲ್ಲ. ಹೀಗಾಗಿ ನಾವು ಇಂಥ ಕಠಿಣವಾಗಿರ್ತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದೇವೆ ಅಂತ ಹೇಳಿ ಕಾರಣವನ್ನ ಕೊಡುವಂತ ಪ್ರಯತ್ನವನ್ನ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕೌನ್ಸಿಲ್ ಮಾಡಿದೆ. ಯಾಕೆ ಭಾರತದ ವಿರುದ್ಧವೇ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರಗಳನ್ನ ಈ ಕೌನ್ಸಿಲ್ಗಳು ತೆಗೆದುಕೊಳ್ತವೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇರ್ತಕ್ಕಂಥ, ಸಾಕಷ್ಟು ದಿಗ್ಭ್ರಮೆಗೆ ಒಡ ಮಾಡುವಂತ ಪ್ರಶ್ನೆಗಳಾಗಿದ್ದಾವೆ. ಒಂದೆರಡು ಬಾರಿ ಅಲ್ಲ, ಅನೇಕ ಬಾರಿ ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ತಾನೇ ಒಲಿಂಪಿಕ್ ಕ್ರೀಡಾಕೂಟದಲ್ಲೇ ಕೇವಲ ಅಂಪೈರ್ಗಳ ಕಾರಣದಿಂದಾಗಿ ಭಾರತ ಸೋಲನ್ನು ಒಪ್ಕೊಳ್ಬೇಕಾಯ್ತು. ಕತಾರ್ನಲ್ಲಿ ನಡೆದಂತ ಒಲಿಂಪಿಕ್ ಕ್ವಾಲಿಫಿಕೇಶನ್ ಪಂದ್ಯ ಏನಿತ್ತು, ಫುಟ್ಬಾಲ್ ಪಂದ್ಯ, ಅದರಲ್ಲೂ ಕೂಡ ಎಲ್ರಿಗೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ಕತಾರ್ನ ಆಟಗಾರ ಗೆರೆಯನ್ನ ದಾಟಿ ಹೋಗಿ ಆ ಒಂದು ಗೋಲ್ ಪೋಸ್ಟ್ ಏನಿರುತ್ತೆ ಆ ಗೋಲ್ನ ಹಿಂದೆ ಹೋಗಿ ಬಾಲ್ ಅನ್ನ ಈ ಕಡೆ ತಂದಿದ್ದಾನೆ, ಗೋಲನ್ನ ಮಾಡಿದ್ದಾನೆ ಅಂತ ಹೇಳಿ. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಅಂಪೈರ್ಗಳ ಕಣ್ಣಿಗಾಗ್ಲಿ ರೆಫರಿಗಳ ಕಣ್ಣಿಗಾಗ್ಲಿ ಅದು ಕಾಣೋದೇ ಇಲ್ಲ.
ಭಾರತ ಆ ಒಂದು ಪಂದ್ಯವನ್ನ ಸೋಲ್ಬೇಕಾಗತ್ತೆ. ಆ ಮೂಲಕವಾಗಿ ಒಲಿಂಪಿಕ್ಗೆ ಹೆಜ್ಜೆಯನ್ನ ಇಡಬೇಕು ಅಂತೇಳಿ ಕಂಡಂತ ಕನಸು ನಿರಾಸೆಯಾಗಿ ಹೋಗುತ್ತೆ. ಈ ಬಾರಿ ಕೂಡ ಫುಟ್ಬಾಲ್ ನಲ್ಲೂ ಕ್ವಾಲಿಫೈ ಆಗೋದಿಲ್ಲ ಭಾರತ ಫುಟ್ಬಾಲ್ ತಂಡ. ಈಗ ಈ ಒಂದು ಪೆಟ್ಟು, ಈಗ ಆಲ್ರೆಡಿ 3 ಕಂಚನ್ನ ಗೆದ್ದಿದ್ದೀವಿ, ಆದ್ರೆ ಚಿನ್ನವನ್ನ ಭಾರತ ಗೆಲ್ಲೋದು ಯಾವಾಗ? ಕುಸ್ತಿಯಲ್ಲಿ ಚಿನ್ನ ಗೆಲ್ಲಬೇಕು ಅಂತೇಳಿ ಎಲ್ಲರ ಕೋರಿಕೆ ಆಗಿತ್ತು, ಎಲ್ಲರ ಒಂದು ಕನಸಾಗಿತ್ತು. ವಿನಿಶಾ ಫೋಗಟ್ ಗೆದ್ದೇ ಗೆಲ್ತಾರೆ ಅಂತ ಹೇಳಿ ಎಲ್ಲರೂ ಭಾವಿಸಿದ್ರು. ಆದ್ರೆ ಅದು ಸಾಧ್ಯ ಆಗೋದಿಲ್ಲ ಅಂತಕ್ಕಂತ ಒಂದು ಘೋರವಾಗಿರ್ತಕ್ಕಂಥ ಸುದ್ದಿ ಇವತ್ತು ಬಂದಿರುವಂತದ್ದು. ವಿನಿಶಾ ಫೋಗಟ್ ಹಾಗಿದ್ರೆ ಇದರಲ್ಲಿ ತಪ್ಪಿಲ್ವಾ ಅಂದ್ರೆ ಖಂಡಿತ ಅವರು ಎಲ್ಲೋ ತಪ್ಪನ್ನ ಮಾಡಿದ್ದಾರಾ, ಎಡವಿದ್ದಾರಾ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಕ್ವಾಲಿಫೈಯರ್ ಪಂದ್ಯದ ಸಂದರ್ಭದಲ್ಲೂ ಕೂಡ ಅವರ ತೂಕ ಕೊಂಚ ಜಾಸ್ತಿ ಇದೆ 50 ಕೆಜಿ ವಿಭಾಗದಲ್ಲಿ. ಅವರು ಸಾಮಾನ್ಯವಾಗಿ 53 ಕೆಜಿ ವಿಭಾಗದಲ್ಲಿ ಹೋರಾಟವನ್ನ ಮಾಡ್ತಿರ್ತಾರೆ. ಆದ್ರೆ ಈ ಬಾರಿ ಅವರು 50 ಒಂದು ಕೆಜಿ ವಿಭಾಗದಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಅವರ ತೂಕ ಕೊಂಚ ಹೆಚ್ಚಾಗಿದೆ. ಹೀಗಾಗಿ ಅವರು ಕ್ವಾಲಿಫೈ ಆಗೋದೇ ಕಷ್ಟ ಅಂತ ಕ್ವಾಲಿಫೈಯರ್ ಸಮಯದಲ್ಲೂ ಕೂಡ ಸಾಕಷ್ಟು ಅಂದ್ರೆ ಒಂದು ಯೋಚನೆಗಳು ಬಂದಿತ್ತು. ಆ ಸಂದರ್ಭದಲ್ಲಿ ಈ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಗಳು ಕೂಡ ಆಗ್ತಾ ಇತ್ತು. ಆದ್ರೆ ಹೇಗೋ ಆಗಿ ಏನೋ ಮಾಡಿ ಅವರು ಅಲ್ಲಿ ಕ್ವಾಲಿಫೈ ಆದ್ರು. ಆದ್ರೆ ಒಲಿಂಪಿಕ್ ಪಂದ್ಯದ ಸಂದರ್ಭದಲ್ಲಿ ಅದೇ ಅವರಿಗೆ ಮುಳುವಾಯ್ತಾ? ಇಲ್ಲೂ ಕೂಡ ಅವರು ಅದನ್ನ ಸ್ಟ್ರಿಕ್ಟ್ ಆಗಿ ತಮಗೆ ತಾವೇ ಒಂದು ಗೆರೆಯನ್ನ ಹಾಕಿಕೊಳ್ಳಲಿಲ್ವಾ ಅಂತಕ್ಕಂಥ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಅದೇ 100 ಗ್ರಾಂ ತೂಕ ಕಡಿಮೆ ಇದ್ರೆ ಯಾರು ಕೇಳ್ತಾ ಇರ್ಲಿಲ್ಲ, 200 ಗ್ರಾಂ ತೂಕ ಕಡಿಮೆ ಇದ್ರೆ ಕೂಡ ಯಾವುದೇ ಇಶ್ಯೂ ಆಗ್ತಿರ್ಲಿಲ್ಲ. ಆದ್ರೆ 50 ಕೆಜಿ ವಿಭಾಗದಲ್ಲಿ 100 ಗ್ರಾಂ ತೂಕ ಜಾಸ್ತಿ ಇದೆ ಅಂತಕ್ಕಂಥದ್ದೇ ಇವತ್ತು ಅವರ ಡಿಸ್ಕ್ವಾಲಿಫೈ ಆಗೋದಕ್ಕೆ ಕಾರಣ ಆಗ್ಬಿಡ್ತಾ. ನಿಜಕ್ಕೂ ಕೂಡ ಇದು ಕೇವಲ ವಿನೀಶಾ ಫೋಗಟ್ ಅವರಿಗೆ ಆಗುವಂತ ಒಂದು ನಿರಾಸೆ ಅಲ್ಲ, ಇಡೀ ದೇಶಕ್ಕಾಗುವಂತ ನಿರಾಸೆ, ಇಡೀ ದೇಶದ ಕ್ರೀಡಾಭಿಮಾನಿಗಳಿಗೆ. ಅದರಲ್ಲೂ ಕೂಡ ಕುಸ್ತಿ ವಿಭಾಗದಲ್ಲಿ ಭಾರತದಲ್ಲಿ ಹುಟ್ಟಿಕೊಂಡಂತ ಒಂದು ಪ್ರಮುಖವಾದಂತಹ ಕ್ರೀಡೆಗಳಲ್ಲಿ ಇದು ಕೂಡ ಒಂದು. ಅಲ್ಲೂ ಕೂಡ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವಿನೀಶಾ ಫೋಗಟ್ ಮೇಲೆ ಸಾಕಷ್ಟು ಕನಸಿತ್ತು, ಆ ಕನಸು ಕೂಡ ನಿರಾಸೆ ಆಗ್ತಾ ಇದೆ. ಕನಸು ಕನಸಾಗಿ ಉಳಿತಾ ಇದೆ. ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಇನ್ನೂ ಕೂಡ ಏನಾದ್ರು ಚಾನ್ಸ್ ಇದೆಯಾ, ಸಾಧ್ಯತೆ ಇದೆಯಾ, ಒಂದು ಅವಕಾಶ ಕೊಡಿ ಅಂತೇಳಿ ಭಾರತ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಅದು ಬೋರ್ಗಲ್ಲ ಮೇಲೆ ಮಳೆ ಸುರಿದ ಹಾಗೆ IOC ಕಿವಿ ಮೇಲೆ ಬೀಳ್ತಾನೆ ಇಲ್ಲ. ಏನಾಗುತ್ತೆ, ಈಗಂತೂ ನಿರಾಸೆ ಆಗಿದೆ. ನೋಡ್ತಾ ಹೋಗೋಣ. ಧನ್ಯವಾದಗಳು ವೀಕ್ಷಕರೇ, ನಮ್ಮ ಜೊತೆಯಲ್ಲಿ ಇಷ್ಟೊತ್ತರು ಜಾಯ್ನ್ ಆಗಿದ್ದೀರಿ. News18 ಹೀಗೆ ನೋಡ್ತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.